ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಮಾರ್ಚ್ 5ರಂದು ಬನವಾಸಿಯಲ್ಲಿ ನಡೆಯಲಿರುವ ಕದಂಬೋತ್ಸವದ ಸಂದರ್ಭದಲ್ಲಿ ಫಲಪುಷ್ಪ ಪ್ರದರ್ಶನ. ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕ ಬಿಪಿ ಸತೀಶ್. ದೇವಿಮನೆ ಘಟ್ಟದ ಬಳಿ ರಸ್ತೆ ಅಗಲೀಕರಣದಿಂದ ತೆರವುಗೊಂಡಿದ್ದ ಯೇಸು ಕ್ರಿಸ್ತರ ಶಿಲುಬೆಗೆ ಇಂದು ಪುನರ್ ಪ್ರತಿಷ್ಠಾಪನೆ. ಪ್ರತಿಷ್ಠಾಪನಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಸಿರ್ಸಿಯಲ್ಲಿ ಜಾತ್ರೆ ಜ್ವರ ಆರಂಭ. ಬಿಡಕಿಬೈಲಿನಿಂದ ತೆರವುಗೊಂಡು ವಿಕಾಸಾಶ್ರಮಕ್ಕೆ ಸ್ಥಳಾಂತರಗೊಂಡ ಸಂತೆ ಮಾರ್ಕೆಟ್. ವಿಜೃಂಭಣೆಯಿಂದ ನಡೆಯುತ್ತಿರುವ ಕಡಲೆ ಆಂಜನೇಯ ದೇವರ ವಾರ್ಷಿಕೋತ್ಸವ. ಕತ್ತಿಯಿಂದ ಹೊಡೆದು ಕೊಲೆಗೆ ಯತ್ನಿಸಿದ ಆರೋಪಿ ಮಸಣು ಬೆನಿತ್ಗೆ 10 ವರ್ಷ ಶಿಕ್ಷೆ, 6,000 ರೂಪಾಯಿ ದಂಡ ವಿಧಿಸಿದ ಸಿರ್ಸಿ ನ್ಯಾಯಾಲಯ. ಮತ್ತು ಮಾವಳ್ಳಿ ಗ್ರಾಮದ ಗ್ರಾಮದೇವಿಯ ವರ್ಧಂತಿ ಉತ್ಸವದಲ್ಲಿ ಪಾಲ್ಗೊಂಡು ಕ್ಷೇತ್ರದ ಅಭಿವೃದ್ಧಿಗೆ ಪ್ರಾರ್ಥಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ಮಾರ್ಚ್ 5 ಮತ್ತು 6ರಂದು ಬನವಾಸಿಯಲ್ಲಿ ನಡೆಯಲಿರುವ ಕದಂಬೋತ್ಸವದಲ್ಲಿ ತೋಟಗಾರಿಕಾ ಇಲಾಖೆ, ಕೃಷಿ ಇಲಾಖೆ, ಆತ್ಮ ಯೋಜನೆ ಹಾಗೂ ಜಿಲ್ಲಾ ಪಂಚಾಯತ್ ಆಶ್ರಯದಲ್ಲಿ 2023-24ನೇ ಸಾಲಿನ ಫಲಪುಷ್ಪ ಪ್ರದರ್ಶನ ನಡೆಯಲಿದೆ ಎಂದು ತೋಟಗಾರಿಕಾ ಉಪನಿರ್ದೇಶಕ ಡಾಕ್ಟರ್ ಬಿಪಿ ಸತೀಶ್ ತಿಳಿಸಿದರು. ಈ ಬಗ್ಗೆ ಅವರು ತೋಟಗಾರಿಕಾ ಇಲಾಖೆಯ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ತೋಟಗಾರಿಕೆ ಇಲಾಖೆ ಹಿರಿಯ ಉಪನಿರ್ದೇಶಕ ಸತೀಶ್ ಹೆಗಡೆ, ಕೃಷಿ ಇಲಾಖೆಯ ಉಪನಿರ್ದೇಶಕ ಡಿಡಿ ನಟರಾಜ್ ಹಾಗೂ ತೋಟಗಾರಿಕಾ ಇಲಾಖೆಯ ಗಣೇಶ್ ಹೆಗಡೆ ಉಪಸ್ಥಿತರಿದ್ದರು.
ಈ ವರ್ಷ ನಮಗೆ ಜಿಲ್ಲಾ ಪಂಚಾಯತಿಂದ 7-7.5 ಲಕ್ಷ ಇದೆ. ಆಮೇಲೆ ರಾಜ್ಯ ವಲಯದಲ್ಲಿ 3 ಲಕ್ಷ, 10.5 ಲಕ್ಷ ಅನುದಾನ ಇನ್ ಹ್ಯಾಂಡ್ ಇದೆ ಇವಾಗ. ಹಾಂ, ಇದಕ್ಕೆ ಸೊ ನಾವೀಗ ಅಲ್ಲಿ ಬನವಾಸಿ ಉತ್ಸವದಲ್ಲಿ 120 ಇಂಟು 80 ಅಲ್ವಾ ಏರಿಯಾ? 120 into 80 feet pandal, total pandal ಹಾಕಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಬನವಾಸಿ ಆಗಿರೋದ್ರಿಂದ ಇವರು ಮಧುಕೇಶ್ವರನ ಲಿಂಗದ ಇದನ್ನ ಮಾದರಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಬೇರೆ ಬೇರೆ ಫ್ಲವರ್ ಅರೇಂಜ್ಮೆಂಟ್ಸ್ ಇರ್ತದೆ, ಸೆಲ್ಫಿ ಪಾಯಿಂಟ್ಗಳಿರ್ತದೆ.
ಆದಷ್ಟು ಏನು ಹೂವಿನ ಜೋಡಣೆ ಆಯಿತು. ಅದಲ್ಲದೆ ನಮ್ಮ ಏನು ಇಲಾಖಾ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಇರುತ್ತೆ, ಆಮೇಲೆ ಹನಿ ನೀರಾವರಿ ಬಗ್ಗೆ ಡೆಮಾನ್ಸ್ಟ್ರೇಷನ್ ಇರ್ತದೆ. ನಂತರ ಈಗ FPOಗಳನ್ನ ನಾವು ಪ್ರಮೋಟ್ ಮಾಡಿದ್ದೀವಿ, FPOಗಳು ತಮ್ಮ ತಮ್ಮ ಪ್ರಾಡಕ್ಟ್ಗಳನ್ನು ಡಿಸ್ಪ್ಲೇ ಮಾಡ್ತಾರೆ. ನಂತರ ಒಂದು ಜಿಲ್ಲೆ ಒಂದು ಉತ್ಪನ್ನದಲ್ಲಿ ಸುಮಾರು 120ಕ್ಕಿಂತ ಜಾಸ್ತಿ ಜನರಿಗೆ ನಾವು ಸಹಾಯಧನ ಕೊಟ್ಟಿದೆ. ಅವರು ಸಹ ತಮ್ಮ ಉತ್ಪನ್ನಗಳನ್ನು ಡಿಸ್ಪ್ಲೇ ಮಾಡೋಕ್ಕೆ ಅವಕಾಶ ಅವರಿಗೆ ನಾವು ಮಾಡ್ತೀವಿ. ಆಮೇಲೆ informative as well as entertainment ಎರಡೂ ಇರ್ತದೆ. ರೆಗ್ಯುಲರ್ ಇರುವ ಹಾಗೆ ಡೆಮಾನ್ಸ್ಟ್ರೇಷನ್ ಮಾಡಿರ್ತೀವಿ. ಮತ್ತು ನಮ್ಮ ಎಲ್ಲ ಅಧಿಕಾರಿಗಳು ಇರ್ತಾರೆ, ಕೇಳಿದ ರೀತಿಯಾಗಿ ಎಲ್ಲ ಮಾಹಿತಿಗಳನ್ನು ಕೊಡೋದಕ್ಕೆ ಬರ್ತಾರೆ.
ಇಲ್ಲಿ ಏನು ಖರ್ಚಾಗುತ್ತೆ? ಆಶ್ರಮ ಎಲ್ಲ ಮಾಡೋದು ಏನು ಖರ್ಚಾಗ್ತೈತಲ್ಲ, ಅಷ್ಟೇ ಬಜೆಟ್ನಲ್ಲಿ ಮಾಡ್ತೀರಾ ಅಥವಾ?
ಅದಕ್ಕಿಂತ ಈಗ ಸದ್ಯಕ್ಕೆ ನಮ್ಮದು ಕಡಿಮೆನೇ ಇದೆ, 10.5 ಲಕ್ಷ ಇದೆ. ಇನ್ನ ನಿರೀಕ್ಷೆ 2 ಲಕ್ಷದಿದೆ ಆತ್ಮದಿಂದ.
ತಂದೆಗೆ ತಕ್ಕ ಮಗನಾಗಿ, ಸಮಾಜ ಮೆಚ್ಚುವ ಜನಸೇವಕನಾಗಿ, ನಮ್ಮೆಲ್ಲರ ಮೆಚ್ಚಿನ ಸ್ನೇಹಿತರಾಗಿ, ಕೊರೋನಾ ಸಂದರ್ಭದಲ್ಲಿ ಕೊರೋನಾ ಪೀಡಿತರ ಶವ ಸಾಗಿಸುವುದರಿಂದ ಹಿಡಿದು ಸಾರಿಕಾ ಸೇವಾ ಟ್ರಸ್ಟ್ನ ಎಲ್ಲ ಜನಪರ ಕೆಲಸಗಳಿಗೆ ಬೆನ್ನೆಲುಬಾಗಿ ನಿಂತು ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ಕುಮಾರ್ ಕೆರಿಯ ಬೋರ್ಕರ್ ಇವರು ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಸಿರ್ಸಿ ನಗರಸಭೆಯ ಸ್ಥಾಯಿ ಸಮಿತಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವುದು ನಮಗೆ ಅತೀವ ಹೆಮ್ಮೆ ತಂದಿದೆ. ಇವರಿಂದ ಸಿರ್ಸಿ ನಗರದ ಸರ್ವತೋಮುಖ ಅಭಿವೃದ್ಧಿ ಹೊಂದುವುದರ ಜೊತೆಗೆ ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬ ಜಾತ್ರೆಯು ಯಶಸ್ವಿಗೊಳ್ಳಲೆಂದು ಶುಭ ಹಾರೈಸಿ ಅವರನ್ನು ಅಭಿಮಾನದಿಂದ ಅಭಿನಂದಿಸುವ ಸಾರಿಕಾ ಸೇವಾ ಟ್ರಸ್ಟ್ನ ಸಂಸ್ಥಾಪಕರಾದ ಪಯು ಚೌಟಿ ಹಾಗೂ ಪಯು ಚೌಟಿ ಅಭಿಮಾನಿ ಬಳಗ, ಸಿರ್ಸಿ. ದೇವಿಮನೆ ಘಟ್ಟದಲ್ಲಿ ರಸ್ತೆ ಅಗಲೀಕರಣದಿಂದಾಗಿ ತೆರವುಗೊಳಿಸಲಾಗಿದ್ದ ಯೇಸು ಕ್ರಿಸ್ತರ ಶಿಲುಬೆಯನ್ನು ಶುಕ್ರವಾರ ಪುನರ್ ಪ್ರತಿಷ್ಠಾಪಿಸಲಾಯಿತು. ಸಿರ್ಸಿ ಸೇರಿದಂತೆ ಹೊನ್ನಾವರ, ಕುಮಟಾ, ಸಂಕಂಡ, ಎಕ್ಕಂಬಿಯ ಕ್ರಿಶ್ಚಿಯನ್ ಸಮುದಾಯ ಸೇರಿದಂತೆ ಹಿಂದೂ ಸಮುದಾಯದವರು ಕೂಡ ಯೇಸು ಕ್ರಿಸ್ತರ ಶಿಲುಬೆ ಮರುಸ್ಥಾಪನೆಗೆ ಸಹಾಯ ಮಾಡಿದ್ದಾರೆ ಎನ್ನುವುದು ವಿಶೇಷವಾಗಿದೆ. ಶಿಲುಬೆಯ ಮರುಸ್ಥಾಪನೆ ಕಾರ್ಯವು ಸಂಕಂಡದ ಫಾದರ್ ಎಡ್ವಿನ್ ನೇತೃತ್ವದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಫಾದರ್ ಎಡ್ವಿನ್ ಶಾಸಕ ಭೀಮಣ್ಣ ಟಿ ನಾಯ್ಕ ಸೇರಿದಂತೆ ದಾನಿಗಳ ಸಹಾಯವನ್ನು ಸ್ಮರಿಸಿದರು. ದೇವಿಮನೆಘಟ್ಟ ಈ ದಾರಿಯಿಂದ ಹೋಗುವವರಿಗೆ ಇಳಿಜಾರು ಮತ್ತು ಬರುವವರಿಗೆ ಏರಿರುವುದರಿಂದ ಇಲ್ಲಿಂದ ಸಾಗುವ ವಾಹನದಾರರಿಗೆ ಯಾವುದೇ ರೀತಿಯ ತೊಂದರೆಯಾಗದೆ ರಕ್ಷಣೆ ನೀಡುವ ಸಲುವಾಗಿ ಶಿಲುಬೆ ಪ್ರತಿಷ್ಠಾಪನೆ ಮಾಡಲಾಗಿದೆ. ಮಧ್ಯಾಹ್ನದ ಪೂಜೆಯ ನಂತರ ಸಾರ್ವಜನಿಕ ಅನ್ನಪ್ರಸಾದವನ್ನು ನೀಡಲಾಯಿತು.
करून तांबडो जाल्याचे दीस घालून ताच्या आत्म्या रक्तान ताका मान दिता आनी ताच्या रक्तान आपुणूच नितळ जाता आनी क्रिस्ताच्या पुनर्जिवन खुशाल जावन ह्या कुर्साचेर आदी फुडें सोकून भागीदार जाता. सर्वेस्परा, तुज्या कडेन आमी खालतेपणी मागता, क्रिस्ताचे कुर्साक आमी मान दितली. ही ताची परजा जेजू क्रिस्ताचो मनोभाव भोगूंक आनी जाणी संवसारी मनशाचे प्रतिरूप घेतला ताणें एक दीस सर्गेच्या मनशाचे प्रतिरूप देखूं. बापा, तुजो पूत जावं तांकां तुजेशी पावतले वाट, तुजे वाट उजवाडटले सत आनी तांचे जिविताचें जेवण आनी पोशण तूं तांकां वाटेचो कळो पयस करतलो उजवाड तांतले विशय.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. 100% ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945224596 ಮತ್ತು 8217543491. ನಾಡದೇವಿ ಸಿರ್ಸಿಯ ಶ್ರೀ ಮಾರಿಕಾಂಬಾ ಜಾತ್ರೆ ನಿಧಾನವಾಗಿ ರಂಗೇರತೊಡಗಿದೆ. 5 ಹೊರಬೀಡುಗಳಲ್ಲಿ ಒಂದನೇ ಹೊರಬೀಡು ಪೂರ್ವ ದಿಕ್ಕಿನಲ್ಲಿ ಮುಕ್ತಾಯಗೊಂಡಿದೆ. ಅದರಂತೆ ಚಪ್ಪರ ಕಟ್ಟುವ ಕೆಲಸ ಮುಗಿದಿದ್ದು, ಅದಕ್ಕೆ ಅಲಂಕಾರಗೊಳಿಸುವ ಕಾರ್ಯಕ್ಕೆ ಚಾಲನೆ ನೀಡಲಾಗಿದೆ. ಬಿಡ್ಕಿಬೈಲಿನ ಸುತ್ತಲಿನ ಅಂಗಡಿಗಳನ್ನು ತೆರವುಗೊಳಿಸಲಾಗಿದ್ದು, ತರಕಾರಿ ಮತ್ತು ಕಿರಾಣಿ ಮಾರುಕಟ್ಟೆಗಳು ವಿಕಾಸಾಶ್ರಮದ ಮೈದಾನಕ್ಕೆ ಸ್ಥಳಾಂತರ ಮಾಡಿದ್ದರಿಂದ ಜಾತ್ರೆ ಪೂರ್ವದ ಮೊದಲನೇ ಸಂತೆ ವಿಕಾಸಾಶ್ರಮ ಮೈದಾನದಲ್ಲಿ ಇಂದಿನಿಂದ ಆರಂಭಗೊಂಡಿದೆ. ತರಕಾರಿ ಮತ್ತು ಕಿರಾಣಿ ಅಂಗಡಿ ಸ್ಥಳಾಂತರಗೊಂಡ ಸುದ್ದಿ ಸಾರ್ವಜನಿಕರಿಗೆ ಸರಿಯಾಗಿ ಗೊತ್ತಾಗದ ಕಾರಣ ಈ ವಾರದ ಸಂತೆ ಜನರಿಲ್ಲದೆ ಸಪ್ಪೆಯಾಗಿ ಕಂಡುಬಂತು. ಸಿದ್ದಾಪುರ ತಾಲೂಕಿನ ಭುವನಗಿರಿ ಸಮೀಪದ ಕಡಲೆ ಆಂಜನೇಯ ದೇವರ ವಾರ್ಷಿಕ ಉತ್ಸವ ಮಾರ್ಚ್ 1ರಿಂದ ನಡೆಯುತ್ತಿದ್ದು, ಈ ಕಾರ್ಯಕ್ರಮ ಮಾರ್ಚ್ 2ರವರೆಗೆ ನಡೆಯಲಿದೆ. ಕಡಲೆ ಆಂಜನೇಯ ದೇವಸ್ಥಾನವು ಮಲೆನಾಡಿನ ಸುಂದರ ತಾಣದ ನಡುವೆ ಇದ್ದು, ಸಿದ್ದಾಪುರದಿಂದ ಕುಮಟಾ ಮಾರ್ಗದಲ್ಲಿ 9 ಕಿಲೋಮೀಟರ್ ದೂರದಲ್ಲಿದೆ. ಸಾವಿರಾರು ಭಕ್ತರು ವರ್ಷಂಪ್ರತಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹರಕೆ ಪೂಜೆಗಳನ್ನು ಸಲ್ಲಿಸಿ ಕೃತಾರ್ಥರಾಗುತ್ತಾರೆ. ಬೀಳಗಿ ಅರಸರ ಕಾಲದಿಂದಲೂ ಅಸ್ತಿತ್ವದಲ್ಲಿದ್ದ ಕಾಡಿನ ಕಿರುದಾರಿಯ ಅಂಚಿನಲ್ಲಿ ಪುಟ್ಟ ಗುಡಿಯಲ್ಲಿ ಸ್ಥಾಪಿತವಾಗಿದ್ದ ಕಡಲೆ ಆಂಜನೇಯನಿಗೆ 2 ವರ್ಷಗಳ ಹಿಂದೆ ಸುಂದರವಾದ ಗುಡಿಯ ನಿರ್ಮಾಣ ಮಾಡಿ ಪುನರ್ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ಆವಾರದಲ್ಲಿ 2 ದಿನಗಳ ಕಾಲ ಪೂಜಾ ಕೈಂಕರ್ಯಗಳ ಜೊತೆಗೆ ವಿವಿಧ ಭಕ್ತಿಪರ ಮನರಂಜನೆ ಕಾರ್ಯಕ್ರಮಗಳು ಜರುಗುತ್ತವೆ. ತಂದೆಗೆ ತಕ್ಕ ಮಗನಾಗಿ, ಸಮಾಜ ಮೆಚ್ಚುವ ಜನಸೇವಕನಾಗಿ, ನಮ್ಮೆಲ್ಲರ ಮೆಚ್ಚಿನ ಸ್ನೇಹಿತರಾಗಿ, ಕೊರೋನಾ ಸಂದರ್ಭದಲ್ಲಿ ಕೊರೋನಾ ಪೀಡಿತರ ಶವ ಸಾಗಿಸುವುದರಿಂದ ಹಿಡಿದು ಸಾರಿಕಾ ಸೇವಾ ಟ್ರಸ್ಟ್ನ ಎಲ್ಲ ಜನಪರ ಕೆಲಸಗಳಿಗೆ ಬೆನ್ನೆಲುಬಾಗಿ ನಿಂತು ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ಕುಮಾರ್ ಕೆರಿಯ ಬೋರ್ಕರ್ ಇವರು ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಸಿರ್ಸಿ ನಗರಸಭೆಯ ಸ್ಥಾಯಿ ಸಮಿತಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವುದು ನಮಗೆ ಅತೀವ ಹೆಮ್ಮೆ ತಂದಿದೆ. ಇವರಿಂದ ಸಿರ್ಸಿ ನಗರದ ಸರ್ವತೋಮುಖ ಅಭಿವೃದ್ಧಿ ಹೊಂದುವುದರ ಜೊತೆಗೆ ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬ ಜಾತ್ರೆಯು ಯಶಸ್ವಿಗೊಳ್ಳಲೆಂದು ಶುಭ ಹಾರೈಸಿ ಅವರನ್ನು ಅಭಿಮಾನದಿಂದ ಅಭಿನಂದಿಸುವ ಸಾರಿಕಾ ಸೇವಾ ಟ್ರಸ್ಟ್ನ ಸಂಸ್ಥಾಪಕರಾದ ಪಯು ಚೌಟಿ ಹಾಗೂ ಪಯು ಚೌಟಿ ಅಭಿಮಾನಿ ಬಳಗ ಸಿರ್ಸಿ.
ಕೊಲೆ ಮಾಡುವ ಉದ್ದೇಶದಿಂದ ವ್ಯಕ್ತಿಯೋರ್ವರಿಗೆ ಕತ್ತಿಯಿಂದ ಕುತ್ತಿಗೆಗೆ ಹೊಡೆದು ಗಾಯಗೊಳಿಸಿದ್ದ ಆರೋಪಿ ಮಸಣು ಯಾನೆ ಬಸ್ತ್ಯಾವ್ ಬೆನಿತ್ ಗೋದಳ್ಕರ್ ಈತನಿಗೆ ಸಿರ್ಸಿಯ ನಗರ 1ನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ 10 ವರ್ಷ ಶಿಕ್ಷೆ ಹಾಗೂ 6,000 ರೂಪಾಯಿ ದಂಡ ವಿಧಿಸಿ ಗಾಯಾಳುವಿಗೆ 6,000 ರೂಪಾಯಿ ಪರಿಹಾರ ನೀಡಲು ಆದೇಶ ನೀಡಿದೆ. ಈ ಘಟನೆ ನಡೆದಿದ್ದು 23/9/2019ರಂದು. ಆರೋಪಿ ಫ್ರಾನ್ಸಿಸ್ ಮೇಲೆ ಕತ್ತಿಯಿಂದ ಹಲ್ಲೆ ನಡೆಸಿದ್ದನು. ವಿಚಾರಣೆ ನಡೆಸಿದ ನ್ಯಾಯಾಧೀಶರಾದ ಕಿರಣ್ ಕಿಣಿಯವರು ಪ್ರಕರಣ ಸಾಬೀತಾಗಿದ್ದರಿಂದ ಆರೋಪಿಗೆ ಶಿಕ್ಷೆ ವಿಧಿಸಿದ್ದಾರೆ. ಸರ್ಕಾರದ ಪರವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ರಾಜೇಶ ಮಳಗಿಕರ್ ಸುದೀರ್ಘ ಕಾಲ ವಾದ ಮಂಡಿಸಿದ್ದರು. ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. 100% ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945224596 ಮತ್ತು 8217543491. ಮಾಜಿ ಸಚಿವ ಹಾಗೂ ಹಾಲಿ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಯಲ್ಲಾಪುರ ತಾಲೂಕಿನ ಕಣ್ಣಿಗೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾಳವಳ್ಳಿ ಗ್ರಾಮದ ಶಕ್ತಿ ದೇವತೆಯಾದ ಶ್ರೀ ಗ್ರಾಮದೇವಿಯ ವರ್ಧಂತಿ ಉತ್ಸವದಲ್ಲಿ ಕುಟುಂಬ ಸಮೇತರಾಗಿ ಪಾಲ್ಗೊಂಡು ಪೂಜೆ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಅವರು ಗ್ರಾಮದೇವಿಯ ದರ್ಶನವನ್ನು ಪಡೆದು ವಿಶೇಷ ಪೂಜೆ ಸಲ್ಲಿಸಿ ಕ್ಷೇತ್ರದ ಒಳಿತಿಗಾಗಿ ಪ್ರಾರ್ಥಿಸಿದರು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.